ಪ್ರಾಚೀನ ಕಾಲದಲ್ಲಿ ಹಸ್ತಿನಾಪುರದ ರಾಜ ಮಹಾರಾಜ ಶಂತನು ರಾಜ್ಯಭಾರ ನಡೆಸುತ್ತಿದ್ದ. ಒಂದು ದಿನ ಅವರು ಗಂಗೆಯ ತೀರದಲ್ಲಿ ಸುಂದರಿಯಾದ ಗಂಗಾದೇವಿಯನ್ನು ನೋಡಿ ಪ್ರೀತಿಸುತ್ತಾರೆ ಮತ್ತು ಅವರ ಜೊತೆ ವಿವಾಹವಾಗುತ್ತಾರೆ. ಆದರೆ ಗಂಗಾದೇವಿಯು ವಚನ ಇಡುತ್ತಾರೆ, ಅವರು ಮಾಡುವ ಯಾವ ಕೆಲಸಕ್ಕೂ ರಾಜ ಪ್ರಶ್ನೆ ಕೇಳಬಾರದು. ರಾಜ ಒಪ್ಪಿಕೊಂಡು ಅವರೊಂದಿಗೆ ಹಸಿವನು. ಅವರು ಒಟ್ಟು 8 ಮಕ್ಕಳನ್ನು ಪಡೆದರು. ಆದರೆ 7 ಮಕ್ಕಳನ್ನು ಗಂಗಾದೇವಿ ನದಿಗೆ ಸುರಿದುಬಿಟ್ಟರು. ಇದನ್ನು ಕಂಡು ಕಳವಳಗೊಂಡ ಶಂತನು 8ನೇ ಮಗನನ್ನು ತಡೆಯಲು ಪ್ರಯತ್ನಿಸಿದರು. ಆಗ ಗಂಗಾದೇವಿ ತಮ್ಮ ವಚನವನ್ನು ನೆನಪಿಸಿತು ಮತ್ತು ಮಗನನ್ನು ತೆಗೆದುಕೊಂಡು ಹೋಗಿ ಅದಕ್ಕೆ ವೇದಶಾಸ್ತ್ರ ಮತ್ತು ಯೋಧಕಲೆಯ ಬೋಧನೆ ನೀಡಿದರು. ಆ ಮಗನೇ ಭೀಷ್ಮ. ಅವರು ತಮ್ಮ ತಂದೆಗೆ ಸಂತೋಷ ಕೊಡುವ ಸಲುವಾಗಿ ಸತ್ಯವತಿಯನ್ನು ರಾಜಮಾತೆಯಾಗಿ ಮಾಡಲು ತಾನು ಸಿಂಹಾಸನ ತ್ಯಜಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದರು. ಅವರು ಬ್ರಹ್ಮಚರ್ಯ ವ್ರತವನ್ನು ಕೂಡ ತೆಗೆದುಕೊಂಡರು. ಇದರಿಂದಾಗಿ ಅವರ ಜೀವನ ಒಂದು ತ್ಯಾಗ ಮತ್ತು ಧರ್ಮನಿಷ್ಠೆಯ ಉದಾಹರಣೆಯಾಯಿತು. ಭೀಷ್ಮನ ಈ ಪ್ರತಿಜ್ಞೆ ಹಿನ್ನೆಲೆಯಲ್ಲಿ ಅವರ ಜೀವನ ತುಂಬಾ ತ್ಯಾಗಮಯವಾಗಿತ್ತು. ಮಹಾಭಾರತ ಯುದ್ಧದಲ್ಲಿ ಸಹ ಅವರು ಕೌರವ ವಂಶಕ್ಕಾಗಿ ಅಸ್ತ್ರ ಹಿಡಿದರು. ಆದರೆ ಸತ್ಯ ಮತ್ತು ನೀತಿಯ ಹಾದಿ ಎಂದಿಗೂ ಬಿಡಲಿಲ್ಲ. ಅವರ ತ್ಯಾಗ ಮತ್ತು ಧರ್ಮನಿಷ್ಠೆಯಿಂದ ಅವರು ಇಂದಿಗೂ ನಮಗೆ ಸ್ಫೂರ್ತಿಯ ಮೂಲ.